ನಾವು ಅನ್ಕೊಂಡಿದ್ದ
ಮೋದಿ ಪ್ರಧಾನಿ ಆಗೋದಿಲ್ಲ, ಬರೆದು ಕೊಡ್ತಾನೆ ಬೇಕಾರ, ರಕ್ತದ ಬರೆದು ಕೊಡ್ತಾನೆ.
ಎಲ್ಲಾ ಕ್ಷೇತ್ರದಲ್ಲೂ
ಸಿರಂಜಿಗೆ ಬ್ಲಡ್ ತೆಗೆದು ಕೈಲೇ ರಕ್ತದಾಗ ಬರ್ದು ಕೊಡ್ತಾನೆ ನನ್ನ ರಕ್ತದಾಗ.
ಕಾಂಗ್ರೆಸ್ನ ಅಭ್ಯರ್ಥಿ ಕ್ಯಾಮ್ರಾ ಪರ್ಸನ್
ಮೋದಿ ಪ್ರಧಾನಿ ಆಗೋದಿಲ್ಲ.
ಎಂಟು
ಲೇ ನಾಗ್ಯ, ನಿಂಗ ಕತಿ ಮುಗೀತ. ಏನ್ ಕತಿ ಮುಗೀತಲೇ ಬಸ್ಯಾ ಮೀಸಿ ಲೇ ಬೋಸುಡಿಕೆ, ಏನ್ ಕತಿ ಮುಗೀತಲೇ ಬೋಸುಡಿಕೆ?
ಜನರ
ನೀ ಗಂಡ ಸಾವಿರ ನನ್ನ ಇದ್ರಿ ಬರ್ಲೇ ಮೀಸಿ ಮೀಸಿ ಬಸ್ಯಾ ಲೇ, ನಿಮ್ಮ ಅಪ್ಪ ಹುಟ್ಟಿದ್ರ ಗಂಡ ಸಾವಿರ ನನ್ನ ಇದ್ರಿ ಬಾ ನೀನು.
ಇವತ್ತು ನೆರವೇರಿಸಿದರೆ ನಾಲ್ಕು ಗಂಟೆ ಏಳು ಲಭ್ಯ ಇರ್ತೀನಿ.
ಕರ್ನಾಟಕ ಗೌರ್ಮೆಂಟ್ ಐತಿ ಬೋಸುಡಿಕೆ. ಏನು ನಾಟಕ ಮಾಡ್ತೀರಿ, ದೌರ್ಜನ್ಯ ಮಾಡ್ತೀರಾ, ಮನೆ ಮುರಿತೀರ ಲೇ? ನೀನು ತಾಕತ್ತಿದ್ರ ಬರ್ಲೆ, ಮನಿ ಮರ್ಡರ್ ಮಾಡ ನನ್ನ ರಾಸ್ಕಲ್.
ಕೂಡ ಸಾಕಷ್ಟು ನಿಮ್ಮ ಮೇಲೆ
ವಿಜಯ ನಾವು ವಿಜಯ ಮಾಡ ಇದ್ರ ಸಂಭ್ರಮಾಚರಣೆ ಮಾಡಕ್ ಹೊಂಟ ದಾವಣಗೆರೆಗೆ ಮಂಗ ಸಂಭ್ರಮಾಚರಣೆ ಮಾಡ್ತಾವ ನಮ್ಮ ನಮ್ಮ ಕ್ಷೇತ್ರ ಉಕ್ಕಡಗಾತ್ರಿ ಕ್ಷೇತ್ರದ ನಾವು ಗೆಲ್ಸಿದಾವಲ್ಲಿ.
ಕಾರ್ಯಕರ್ತರ ಶ್ರಮ, ಪ್ರತಿಯೊಬ್ಬ
ನಾಚಿಕೆಟ್ಟವನೇ. ಓಹೋ ಹೋ, ಕತಿ ಮುಗೀತಂತ ಏನಲ್ಲೇ ಮರ್ಡರ್ ಮಾಡ್ತೀಯ ಬೋಸುಡಿಕೆ?
ಪ್ರತ್ಯಕ್ಷವಾಗಿ
ಏನ್ ಗೌರಿ ಲಂಕೇಶ ಮರ್ಡರ್ ಮಾಡಕ ಬೋಸುಡಿಕೆ?
ಅದನ್ನೆಲ್ಲ
ನಿನ್ನ ದೇಶ ಬಿಟ್ಟು ಓಡಿಸ್ತೋ ಬೋಸುಡಿಕೆ ನಿನಗೆ.
ಆಗ್ತದೆ. ಯಾಕಂತಂದ್ರೆ ಎಷ್ಟು ಜನ
ಬಸವರಾಜ್ ಮೀಸಿ ಭಾಡ್ಯ, ನನ್ನ ಎದುರಿಗೆ ಗಂಡಸಾದ್ರ ಬಾರ್ಲಿ.
ಸಹಕರಿಸಿದ್ದಾರೆ.
ಹಿಂದುತ್ವ ಅಂತ ನಾವೇನ್ ನಾವೇನ ಇದರಲ್ಲಿಲ್ಲ, ತಾಲಿಬಾನಿಂದ ಬಂದವಲ್ಲೇ? ನಿಮ್ಮ ಅಪ್ಪಂದ ದೇಶ, ನಾವಲೇ ಇಲ್ಲಾರ.
ಪ್ರಾಮಾಣಿಕವಾಗಿ ಜಿಲ್ಲೆಯ
ನೀವು ಹೋಗ್ರಿ ಪಾಕಿಸ್ತಾನಕ, ನಾಚಿಕೆಟ್ಟರೆ.
ಜೀವನ ಕೂಡ
ಅಲ್ಲೇ ಶ್ರೀರಾಮನ್ ಗುಡಿ ಕಟ್ಟಿ ಅಲ್ಲಿ ಗೆಲ್ಲದಾಗಿಲ್ಲ ನಿಮಗೆ. ಅಲ್ಲೇ ಅರವತ್ತು ಸೀಟ್ ಬರ್ತಾವಂತ ನಾವು ತಿಳ್ಕೊಂಡಿದ್ವಿ.
ಮೂರು ಸಲ
ಮೂವತ್ತೈದು ಗೆಲ್ಲಕ್ ತಿಳ್ಕೊಂಡಿಲ್ಲ ಅವನಿಗೆ ಬುಲ್ಡೋಜರ್ ಬಾಬಾಗ.
ಈ ಬಾರಿ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಕೌಂಟಿಂಗ್ ಅಲ್ಲಿ
ನಾಚಿಕೆಟ್ಟವ್ರೆ, ನಾಚಿಕೆ ಮಾನ ಮರ್ಯಾದೆ ಐತೆ ನಿಮಗೆ? ಏನ್ ಹಂಗ ಏನ್ ಹಂಗ ಕೇಕೆ ಹೊಡೆಯೋದೇನು? ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ.
ಒಬ್ಬ ಅಭ್ಯರ್ಥಿ
ಮೋದಿ ಬಿಟ್ರಿ ಈ ದೇಶಕ್ಕೆ ಅನಿವಾರ್ಯ ಇಲ್ಲ ಅಂತ ಈಗ ಮಾಡ್ರಿ ಮೋದಿ ನೋಡಿ, ಯಾರು ನಿಮ್ ಪಾರ್ಟಿಯಾಗ ಒಪ್ಪೋದಿಲ್ಲ ಈಗ.
ಕಾರ್ಯಕರ್ತ ನೋಡಿ
ಅಲ್ಲ, ನಿತೀಶ್ ಕುಮಾರ್ ಬಿಹಾರದಿಂದ ಅಲ್ಲ ಈಚೆ ಕಡೆಗೆ ಬಂದ್ರು ಅವ್ರು ಕಾಂಗ್ರೆಸ್ಗೆ.
ಆ ನಂತರ
ಈಗ ಕಾಂಗ್ರೆಸ್ನವ್ರನ್ನ ಪ್ರಧಾನಿ ಮಾಡ್ತಾರೆ ಈಗ.
ಅಚ್ಚರಿಯಾಗಿ ಜೊತೆಗೆ.
ಯಾರಾಗ್ಲಿ ಕಾಂಗ್ರೆಸ್ನವರಾಗ್ಲಿ. ವಿಶ್ವಗುರು ಅಂತ ವಿಶ್ವಗುರು ಮೆಜಾರಿಟಿ ತಗೊಳಕ ಕರ್ಣ ನೋಡ ಏನೇನಾತು. ಆ ನೋಡ, ಆ ಪ್ರಜ್ವಲ್ ಅಲ್ಲಿ ಹೋದ, ಉಂಡಾರೆಲ್ಲ ಹೋದ್ರು. ಹೌದಾ? ನಮ್ ನಮ್ಮಲ್ಲಿ ಸ್ವಲ್ಪ ಟಿಕೆಟ್ ಕೊಡೋದು ಹೆಚ್ಚು ಕಡಿಮೆ ಆಗಿದಾವೆ. ಆ ಕಾರಣದಿಂದ ಸ್ವಲ್ಪ ಹಿನ್ನಡೆ ಆಗಿದೆ ಕಾಂಗ್ರೆಸ್ಗೆ. ಟಿಕೆಟ್ ಕೊಡ್ಬೇಕಾದ್ರೆ ಸ್ವಲ್ಪ ಕ್ಯಾಂಡಿಡೇಟ್ ಹೆಚ್ಚು ಕಡಿಮೆ ಆದವು. ಕಾರ್ಯಕರ್ತರಿಗೆ ಕೊಡಬೇಕಾಗಿತ್ತು. ಕಾರ್ಯಕರ್ತರನ್ನ ಬಿಟ್ಟು ಬರೀ ಅವ್ರ ರಿಲೇಷನ್ಗೆ ಅವ್ರಿಗೆ ಇವ್ರಿಗೆ ಕೊಡೋದ್ರಿಂದ ಕರ್ನಾಟಕದಲ್ಲಿ ಹದಿನೆಂಟು ಇಪ್ಪತ್ತು ಸೀಟ್ ಬರೋ ಸ್ವಲ್ಪ ಹಿನ್ನಡೆ ಆಯ್ತು. ನಾವು ಬೆಳಗಾವಿ ಹೊಡೆದಿದ್ವಿ ಗೆಲ್ತೈತಿ ಅಂತ, ಬೆಳಗಾವಿ ಒಂದು ಮಿಸ್ ಆಯ್ತು. ಮತ್ತೆ ಆ, ಇದು ಮತ್ತೀಗ ಅವ್ರು ಯಾವ್ದು ರಾಜಕಾರಣದಾಗ ಇಲ್ದಾರ ಅಂತಂದ್ರೆ ಏನ್ ಮಾಡ್ಬೇಕಾಗತ್ತೆ? ಜನ ಹೊಸಬರಿಗೆ ಮಾನ್ಯತೆ ಕೊಟ್ಟಿದ್ದಾರೆ.